ಈಕೆ ಅಂಜಲಿ ಅಂತ ಅರ್ಜೆಂಟಾಗಿ ಬಾಳೆಹಣ್ಣಿನ ರುಚಿ ನೋಡಬೇಕು ಎಂದು Grand cherokee L ಒಂದು ಜೀಪ್ ಜೊತೆಗೆ profile ಶೇರ್ ಮಾಡಿಕೊಂಡಿದ್ದಾರೆ. ಒಳ್ಳೆಯ ಅವಕಾಶವಿದೆ, ದಯವಿಟ್ಟು ಕಂಪ್ಲೀಟಾಗಿ ನೋಡಿ. ಪ್ರಸ್ತುತ 43 ವಯ ನಡೀತಾ ಇದೆ. ಇನ್ನೂ ಮದುವೆ ಇಲ್ಲ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಇನ್ನೂ ಸಿಂಗಲ್ ಇದ್ದಾರೆ. ಆ್ಯಂಡ್ ಸ್ವಂತ ಒಂದು ಫ್ಯಾಕ್ಟ್ರಿ ಕೂಡ ಇರುತ್ತೆ. ಅದಕ್ಕೆ ಹಣದ ಯಾವುದೇ ಸಮಸ್ಯೆ ಇರೋದಿಲ್ಲ. ಮನೆಯ ಅಳಿಯ ಬೇಕಾಗಿದ್ದಾನೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಮುಂದೆ ಬನ್ನಿ ಸ್ನೇಹಿತರೆ, ಏನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಚರ್ಚೆ ಮಾಡೋಣ. 43 ವಯ, ಇನ್ನೂ ಸಿಂಗಲ್ ಇದ್ದಾಳೆ. 40 ದಾಟಿದ ನಂತರ ಚಪಾತಿ ಸ್ವಲ್ಪ ಕಪ್ಪು ಮತ್ತು ಅಗಲವಾಗಿ ಬಿಟ್ಟಿದೆ ಎಂದು ಖುದ್ದಾಗಿ ಅಂಜಲಿ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿ ಇವಳಿಗೆ ತಡೆಯೋಕೆ ಆಗದೆ ಈ ಒಂದು Grand cherokee L ಜೀಪಲ್ಲಿ ಸುತ್ತಾಡುತ್ತಿದ್ದಾಳೆ. ಆದರೂ ಇವಳಿಗೆ ಯಾರೂ ಸಿಗುತ್ತಿಲ್ಲ. ಅದಕ್ಕೆ ಸ್ನೇಹಿತರೆ, ನಮ್ಮನ್ನು ಸಂಪರ್ಕಿಸಿ profile ಶೇರ್ ಮಾಡಿಕೊಂಡಿದ್ದಾರೆ. ಆ್ಯಂಡ್ ನೆಮ್ಮದಿ ಸುಖಕ್ಕಾಗಿ ತುಂಬ ಹಂಬಲ. 5 ನಿಮಿಷದ ಸುಖಕ್ಕಾಗಿ ಸ್ನೇಹಿತರೆ, ಕಳೆದ 6 ತಿಂಗಳಿಂದ ತುಂಬ ಅಲೆದಾಡುತ್ತಿದ್ದಾರೆ. ಬಟ್ ಯಾರು ಕೂಡ ಸಿಗುತ್ತಿಲ್ಲ. ಇವಳ ಬ್ಯಾಂಕಲ್ಲಿ ಲಕ್ಷಾಂತರ ಹಣವಿದೆ. ಈ ಹಣದಿಂದ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಲು ತಾವು ಇಷ್ಟಪಡುತ್ತಿದ್ದಾಳೆ. ಆದರೆ ಸ್ನೇಹಿತರೆ, ಇವಳಿಗೆ ಇಷ್ಟ ಆಗುವಂತಹ ಅಥವಾ ಮುದ್ದಾದ ವ್ಯಕ್ತಿ ಇವಳಿಗೆ ಸಿಗುತ್ತಿಲ್ಲ ಮತ್ತು ಮುದ್ದಾದ ವ್ಯಕ್ತಿ ಜೊತೆಗೆ ಮಾಡಿಸಿಕೊಳ್ಳೋದ್ರಲ್ಲಿ ಹೆಚ್ಚು ಆನಂದ ಸಿಗುತ್ತದೆ ಎಂದು ಖುದ್ದಾಗಿ ಇವರೇ ಮಾಹಿತಿ ಕೊಟ್ಟಿದ್ದಾರೆ. ಇದು ಸ್ನೇಹಿತರೆ, ಇವರ ಹತ್ತಿರ ಇರ್ತಕ್ಕಂಥ Grand cherokee L jeep ಆಗಿರುತ್ತೆ. ಇದೇ ಕಾರಲ್ಲಿ ಸ್ನೇಹಿತರೆ, ಸುಖ ನೆಮ್ಮದಿ ಪಡೆಯಲು ಸುತ್ತಾಡುತ್ತಿದ್ದಾಳೆ. ಕಾರ್ನ ಒಂದು ಡಿಸೈನ್ ನೋಡೋದಾದರೆ premium SUV with extend wheel base and bold 7 slot Jeep grille with chrome accent. Front ಸೈಡಲ್ಲಿ ಸ್ನೇಹಿತರೆ, 7 ಸ್ಲಾಟ್ ಒಂದು ಬೋಲ್ಡ್ ಗ್ರಿಲ್ ಇರುತ್ತೆ. ಸೊ ನೀವು ಕೂಡ ಇಲ್ಲಿ ನೋಡ್ತಾ ಇರ್ಬೋದು. Sleek LED headlamps and tail lamps with DRLs, aerodynamic profile with muscular fenders, LED headlamps ಮತ್ತು ಟೈಲ್ ಲ್ಯಾಂಪ್ಸ್ ತುಂಬಾ ಸ್ಲಿಕ್ ಇರುತ್ತೆ. ಅದೇ ರೀತಿ roof rails and panoramic sunroof option, 21 inch alloy wheel. ಈ ಕಾರಲ್ಲಿ ಸ್ನೇಹಿತರೆ, 3.6 litre V6 petrol engine ಇರುತ್ತೆ. ಇಂಜಿನ್ನ ಪವರ್ ಬಂದುಬಿಟ್ಟು 293 HP ಆಗಿರುತ್ತದೆ. Transmission 8 speed automatic gear box ಇರುತ್ತೆ. ಸೀಟಿಂಗ್ ಕೆಪಾಸಿಟಿ ಏಳು ಜನ ಈ ಒಂದು ಜೀಪಲ್ಲಿ ಕುಳಿತುಕೊಳ್ಬೋದು. ಟೋಯಿಂಗ್ ಕೆಪಾಸಿಟಿ ಬಂದುಬಿಟ್ಟು 7200 LBS ಆಗಿರುತ್ತದೆ. ಈಕೆ ಸ್ನೇಹಿತರೆ, 5 ನಿಮಿಷದ ನೆಮ್ಮದಿ ಸುಖ ಪಡೆಯುವ ಉದ್ದೇಶದಿಂದ ಕಳೆದ ಒಂದು ವರ್ಷದಿಂದ ಈ ಒಂದು ಜೀಪಲ್ಲಿ ಸುತ್ತಾಡುತ್ತಿದ್ದಾಳೆ. ಬಟ್ ಇವಳಿಗೆ ಇಷ್ಟ ಆಗುವಂಥ ವ್ಯಕ್ತಿ ಇದುವರೆಗೂ ಸಿಗುತ್ತಿಲ್ಲ. ಅದಕ್ಕೆ ಫೈನಲಿ ನಮ್ಮನ್ನು ಸಂಪರ್ಕಿಸಿ profile ಹಂಚಿಕೊಂಡಿದ್ದಾರೆ.